ತಮ್ಮ ಅಭಿಮಾನದ ನುಡಿಗಳನ್ನು ಆಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪಕಾಲಿ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಎಲ್ಲ ದೈಹಿಕ ಶಿಕ್ಷಕರ ಪರವಾಗಿ ಇನ್ನೋರ್ವ ಹಿರಿಯರಾಗಿರುವಂಥ ಅವರ ಎನರ್ಜಿ ನೋಡಿ ನಮಗೆ ಬಹಳ ಖುಷಿ ಅನ್ಸಾಗ್ತೈತೆ. ಆಗ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಇದ್ರು ನಾವು ಬೆಳಗ್ಗೆಯಿಂದ ಹುರುಪಿಲೆಲ್ಲ ಓಡಾಡಿದೀವಿ. ಲಾಸ್ಟ್ ಮೂಮೆಂಟ್ ಒಳಗೆ ನ್ಯಾಮಗೌಡ ಸರ್ ಧ್ವನಿನ ಪೂರಾ ಗ್ರೌಂಡ್ ಎಲ್ಲ ಹೆಚ್ಚಾಗತ್ತಿತ್ತು. ಆ ನ್ಯಾಮಗೌಡ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ಕೂಡ ವಿನಂತಿಸಿಕೊಳ್ಳುತ್ತೇವೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ RMSA ಪ್ರೌಢಶಾಲೆ ಸಿದ್ದಾಪುರದ ಮುಖ್ಯ ಗುರುಗಳೇ ಹಾಗೂ ಎಲ್ಲ ನನ್ನ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳೇ ಹಾಗೂ ಪ್ರೌಢಶಾಲೆ ಯಾವತ್ತು ಸಹ ಶಿಕ್ಷಕ ಬಂಧುಗಳೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಹಳೆಯ ವಿದ್ಯಾರ್ಥಿಗಳೇ, ಇದೀಗ ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ಪಕಾಲಿ ಗುರುಗಳು ಭಾಳ ಸವಿಸ್ತರವಾಗಿ ಹೇಳಿದರು. ಯಾಕಂದ್ರೆ ನಾವು ಇಲಾಖೆಯಿಂದ ನಾವೇನು ವಿಚಾರ ಮಾಡಿರ್ತೀವಿ ಅಂದ್ರೆ, ಒಂದು ಕ್ರೀಡಾಕೂಟ ಒಟ್ಟು ಯಾವುದೇ ರೀತಿ ಆಗಲಿಪ್ಪ, ಒಟ್ಟು ಒಂದು ತಣ್ಣಗೆ ಒಟ್ಟು ಮುಗಿದ್ರೆ ಸಾಕು ಅನ್ನುವಂಗಿರ್ತೈತಿ, ಮುಗಿಸ್ಕೊಟ್ರೆ ಸಾಕಪ್ಪ ಅನ್ನುವಂಗಿರ್ತೈತಿ. ಆದರೆ ಇವತ್ತಿನ ದಿವಸ ಈ 2 ದಿವಸಗಳನ್ನು, 2ನೇ ತಾರೀಕು ಮತ್ತು 4ನೇ ತಾರೀಕು ತಕ್ಕಂಥ ಈ ಕ್ರೀಡಾಕೂಟವನ್ನು ನೋಡಿದ್ರೆ ನಮ್ಮ ಮುಖ್ಯೋಪಾಧ್ಯಾಯರಿಗೆ, ಸಹ ಶಿಕ್ಷಕರಿಗೆ ಹಾಗೂ ನಮ್ಮ ವಾಲಿ ಸರ್ಗೆ ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೆ, ಊರಿನ ಹಿರಿಯರಿಗೆ ಇದು ಏನಪ್ಪಾ ಅಂದ್ರೆ ವಲಯ ಮಟ್ಟದ ಕ್ರೀಡಾಕೂಟ ಅಲ್ಲ, ಇದು ಒಂದು ರಾಜ್ಯ ಮಟ್ಟಕ್ಕೆ ಸಮ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಯಾವುದಕ್ಕೂ ಕಡಿಮೆ ಇಲ್ಲ. ಯಾಕಂದ್ರೆ ಪ್ರತಿಯೊಂದರೊಳಗೂ ಏನಪ್ಪಾ ಅಂದ್ರೆ ಮೈದಾನ ತಯಾರಿಕೆ ಆಗಿರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ನಾವು ಎಲ್ಲಿ ಇರ್ತೀವಿ ಅಲ್ಲಿ ತಾವಾಗೆ ನಾವು ನೀರು ಕೆಲವೊಂದು ಟೂರ್ನಮೆಂಟ್ದೊಳಗೆ ನಾವು ನೋಡ್ತಿರ್ತೀವಿ. ಯಾಕಂದ್ರೆ ಎಲ್ಲ ಸುತ್ತಮುತ್ತ ಆ ಅಸ್ತವ್ಯಸ್ತ ಅನ್ನೋದು ಆಗೋದು, ಅದನ್ನೇ ನಾವು ಟೀಕಾ ಮಾಡ್ತಾ ಇಲ್ಲ. ಆದರೆ ನಾವು ಎಲ್ಲಿದೀವಲ್ಲ ಹುಡುಕ್ಯಾಡಿ ಸರ್ಗಳಿಗೆ ನೀರಡಿಕೆ ಆಗೈತಿ ಅಂತೇಳಿ ನೀರು ತಂದು ಕೊಟ್ಟಾರಲ್ಲಪ್ಪ, ಅದು ನಾನು ಭಾಳ ನಿಜವಾಗ್ಲೂ ಯಾಕಂದ್ರೆ ಮನಸ್ಸಿಗೆ ಇದು ಊಟ ಇರಲಿಲ್ಲ ಅಂದ್ರೆ ನಡಿತೈತಿ, ಬಟ್ ನೀರು ಇರಲಿಲ್ಲ ಅಂದ್ರೆ ಮನುಷ್ಯರಿಗೆ ನಡೆಯಂಗಿಲ್ಲ. ಆ ರೀತಿ ನೀರಿನ ವ್ಯವಸ್ಥೆಯನ್ನ, ನೀರಿನ ಫಿಲ್ಟರ್ ನೀರಿನ ವ್ಯವಸ್ಥೆಯನ್ನ ಮಾಡಿದ್ರಿ. ಯಾಕಂದ್ರೆ ಆ ರೀತಿ ವ್ಯವಸ್ಥೆ ಮಾಡ್ಬೇಕಾದ್ರೆ ಅದಕ್ಕೆ ನಮ್ಮೆಲ್ಲ ಶಿಕ್ಷಕರ ಬಳಗಗಳು ಒಂದು ಟೈಮ್ ಟೇಬಲ್ ಹಾಕಿರ್ಬೇಕು, ವ್ಯವಸ್ಥಿತವಾಗಿ ಚೌಕಟ್ಟು ಮಾಡಿರ್ಬೇಕು. ಅದಕ್ಕೆ ಹಳೆ ವಿದ್ಯಾರ್ಥಿಗಳಿಗೆ ಎಷ್ಟು ಸಾಥ್ ಕೊಟ್ಟಾರ. ನಿಜವಾಗಲೂ ಈ ಪ್ರೌಢಶಾಲೆ ಟೂರ್ನಮೆಂಟ್ ಸಕ್ಸಸ್ ಆಗ್ಬೇಕಾದ್ರೆ ಈ ಶಾಲೆ ಹಳೆ ವಿದ್ಯಾರ್ಥಿಗಳು ಕಾರಣ ಅಂತ ಹೇಳಿ ಹೇಳಕ್ ನಾ ಇಷ್ಟಪಡ್ತೀನಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು, ಈ ಮಣ್ಣಿಗೂ ಇವರ ಋಣವೈತೆ.
ಯಾಕಂದ್ರೆ ಒಂದು ಟೂರ್ನಮೆಂಟ್ ಆಗ್ಬೇಕಾದ್ರೆ ಎಲ್ಲಾರು ಕೈ ಜೋಡಿಸಿದಾಗ ಆಗ್ತೈತಿ, ಯಾರೋ ಒಬ್ರ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ. ಅದಕ್ಕಾಗಿ ಇಡೀ ಸಿದ್ದಾಪುರ ಗ್ರಾಮದ ಗುರು ಹಿರಿಯರನ್ನ ಹಿಡ್ಕೊಂಡು ಚಿಕ್ಕ ಮಕ್ಕಳವರೆಗೂ ಏನಪ್ಪಾ ಅಂದ್ರೆ ಈ ಟೂರ್ನಮೆಂಟ್ ಅನ್ನ ಸಕ್ಸಸ್ ಮಾಡ್ಲಿಕ್ಕೆ ಹಗಲಿರುಳು ಪ್ರಯತ್ನ ಪಟ್ಟಿರಿ. ನಿಮಗೆ ಎಲ್ಲರಿಗೂ ಏನಪ್ಪಾ ಅಂದ್ರೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇನ್ನು ಅದೇ ರೀತಿಯಾಗಿ ಈ ಕ್ರೀಡಾಕೂಟದಲ್ಲಿ ನಮ್ಮೆಲ್ಲಾ ದೈಹಿಕ ಶಿಕ್ಷಕರು ಅತಿ ಪ್ರಾಮಾಣಿಕತೆಯಿಂದ ಯಾವುದೇ ಜಗಳ ತಂಟ ತಕರಾರು ಬರಬಾರದಂತ ಒಂದು ನಿರ್ಣಯವನ್ನು ತಗೊಂಡು ವಾಲಿ ಸರ್ ಹೇಳಿದ್ರು.
ಪ್ರತಿ ಉಸಿರು ಇವರ ನೆನಪೈತಿ.
ಸರ್, ನನಗ ನಾವು ಮೀಟಿಂಗ್ ಬಂದಾಗ ನಾನು ಸರ್ ಹೇಳಿದ್ರಲ್ಲ ಪಕಾಲಿ ಸರ್ ನೆನಪು ಮಾಡ್ಕೊಂಡ್ರು. ನನ್ನ ಜೀವನದಾಗ ಮರಿಲಾರ್ದಂತ ಒಂದು ಟೂರ್ನಮೆಂಟ್ ಆಗ್ಯದ ಸರ.
ಮಣ್ಣಿನ ಮಗನು ಇವನು ಕೊಡಗೈದಾನಿ,
ಈ ಟೂರ್ನಮೆಂಟ್ ಅನ್ನ ಅದನ್ನ ಮರಿಯುವಂಗ ಮಾಡಿ ತೋರಿಸ್ಬೇಕಾಗೈತ್ರಿ ಸರ್. ನಾ ಅದನ್ನ ಚಾಲೆಂಜ್ ತಗೊಂಡೇನ್ರಿ, ನನಗೆ ನೀವು ಎಲ್ಲರೂ ಸಹಕಾರ ಕೊಡ್ರಿ ಅಂತ ಹೇಳಿದ್ರು.
ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಯಾಕಂದ್ರೆ ಅವ್ರು ಬಂದ್ ವರ್ಷದಲ್ಲಿ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಏನೋ ಅಸ್ತವ್ಯಸ್ತ ಆಗಿರ್ಬೋದು. ಒಂದ್ ದಿವಸ ನಡೆಯಲಿ ಏನೋ 5 ದಿವಸ ಟೂರ್ನಮೆಂಟ್ ನಡೀತಿ ಅಂತ ಹೇಳಿದ್ರು ಅವ್ರು. 5 ದಿವಸ ಟೂರ್ನಮೆಂಟ್ ನಡೀತಿ, ಅದು ನನ್ನ ಜೀವನದಲ್ಲಿ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಪೆಟ್ಟಾಗೈತಿ ಸರ. ಆ ಪೆಟ್ಟನ್ನ ಏನಪ್ಪಾ ಅಂದ್ರೆ ಆ ಮನಸ್ಸಿಗೆ ಆಗಿರ್ತಕ್ಕಂಥ ಗಾಯವನ್ನ ಈ ಟೂರ್ನಮೆಂಟ್ ನಾವು ಒಳ್ಳೆ ರೀತಿ ಮಾಡಿ ತೋರಿಸ್ಬೇಕಾಗೈತಿ. ಅದಕ್ಕಾಗಿ ನೀವೆಲ್ಲರೂ ಸಹಕಾರ ಕೊಡ್ರಿ ಅಂದಿದ್ರು. ಆ ನೋವನ್ನ ಇನ್ನು ಎಂದೂ ನೆನಪು ಮಾಡ್ಕೊಳ್ಳೋದಂಗ ಆ ಟೂರ್ನಮೆಂಟ್ ಅನ್ನ ಅವ್ರು ವಾಲಿ ಸರ್ ಮಾಡಿ ತೋರಿಸಿದಾರ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಇಲ್ಲಿ ಒಂದು ವ್ಯವಸ್ಥೆ ಬಗ್ಗೆ, ಇಲ್ಲಿ ಶಾಲೆ ಮಕ್ಕಳ ಬಗ್ಗೆ ಆಗಿರ್ಬೋದು, ಶಿಕ್ಷಕರ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ.